ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ದೋಸೆಗೆ ಅಕ್ಕಿ ನೆನೆಹಾಕಿದ್ದೆ. ಅಕ್ಕಿ ಎಲ್ಲ ನೆನೆ ಹಾಕ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಈ ವಿಡಿಯೋ ನಿನ್ನೆ ಮಧ್ಯಾಹ್ನದಿಂದ ಇವತ್ತಿನ ಮಧ್ಯಾಹ್ನವರೆಗೂ ಆಗಿರುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನೆ ಮಧ್ಯಾಹ್ನ ನಿನ್ನೆ ಮಧ್ಯಾಹ್ನ ನಾನು ಇದು ರವೆ ಉಂಡೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರವೆ ಸ್ವಲ್ಪ ಜಾಸ್ತಿ ಇತ್ತು ಮನೇಲಿ ಅಂದ್ಬಿಟ್ಟು ಅಂತ. ಉಪ್ಪಿಟ್ಟೇನು ಕಡಿಮೆನೇ ಮಾಡೋದು, ಉಪ್ಪಿಟ್ಟೆಲ್ಲ ತಿನ್ನೋದೇ ಇಲ್ಲ ಅಂದ್ಬಿಟ್ಟು ನಾನು ಉಪ್ಪಿಟ್ಟು ಕಡಿಮೆನೇ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇತ್ತು, ರವೆ ಉಂಡೆ ಮಾಡಿಬಿಡೋಣ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತಲ್ಲ ರವೆ ಎಲ್ಲ ಅಂದ್ಬಿಟ್ಟು ಉಪ್ಪಿಟ್ಟು ಮಾ ರವೆ ಉಂಡೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗಿತ್ತು ರವೆ ಉಂಡೆ ಮಾತ್ರ, ತುಂಬ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಸ್ವಲ್ಪ ರವೆ ಎಲ್ಲ ಹುರ್ಕೊಂಡು ಚೆನ್ನಾಗಿ ಹುರಿಬೇಕು, ಗಮಲ್ ಬರೋವರೆಗೂ ರವೆನ ಹುರ್ಕೋಬೇಕು. ಅದು ಹುರ್ಕೊಂಡಿದ್ದಾದಮೇಲೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಇದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ. ನಾನು ಬರೀ ದ್ರಾಕ್ಷಿ, ಒಣಕೊಬ್ಬರಿ ಹಾಕಿದ್ದೀನಿ. ಒಣಕೊಬ್ಬರಿ, ದ್ರಾಕ್ಷಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಸಕ್ಕರೆನೂ ಅಷ್ಟೇ ಏಲಕ್ಕಿ ಜೊತೆ ಪುಡಿ ಮಾಡ್ಕೊಂಡಿದ್ದೆ. ಸಕ್ಕರೆಗೆ ಏಲಕ್ಕಿನೂ ಹಾಕಿದ್ದೆ, ಎರಡೂ ಮಿಕ್ಸ್ ಪುಡಿ ಮಾಡ್ಕೊಂಡಿದ್ದೆ. ಅದು ಸುಮ್ಮನೆ ಒಂದು ಆನು ಆಫ್ ಮಾಡ್ಕೋಬೇಕಷ್ಟೇ ಮಿಕ್ಸಿ, ಇಲ್ಲಾಂದರೆ ಜಾಸ್ತಿ ಸಾಫ್ಟ್ ಆಗೋಗ್ಬಿಡುತ್ತೆ ಸಕ್ಕರೆ. ಎರಡು ಸಲ ಆನ್ ಆಫ್ ಮಾಡಿಕೊಂಡ್ರೆ ಕರೆಕ್ಟಾಗಿ ರವೆಗೆ ಕರೆಕ್ಟಾಗಿ ಹದವಾಗಿರುತ್ತೆ. ಆ ಥರ ಮಾಡಿಕೊಂಡು ಇದ್ದೀರ ಅದನ್ನು ದ್ರಾಕ್ಷಿಗೆ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಸ್ವೀಟೂ ಅಷ್ಟೇ, ಸಕ್ಕರೆ ಪುಡಿನೂ ಅಷ್ಟೇ, ಆ ರವೆಗೆ ಎಷ್ಟು ನಾವು ಎಷ್ಟು ರವೆ ಹಾಕಿರ್ತೀವೋ ಅದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು. ನಾನು ಅಳತೆ ಅಂತ ಮಾಡಲ್ಲ, ನನಗೆ ಅಂದಾಜು ಗೊತ್ತಾಗ್ಬಿಡುತ್ತೆ ಅಂತ ನಾನು ಆ ಅಂದಾಜಲ್ಲೇ ಮಾಡ್ತೀನಿ ಯಾವಾಗೂ ಅಷ್ಟೇ. ನಂಗೆ ಅಳತೆ ಪ್ರಕಾರ ಮಾಡೋಕ್ಕೆ ಗೊತ್ತಾಗಲ್ಲ, ನನ್ನ ಅಳ ಅಂದಾಜು ಪ್ರಕಾರ ನೋಡೋದು ಮಾಡಿದ್ರೆ ಅದು ಕರೆಕ್ಟಾಗಿರುತ್ತೆ ಅಂತ ನಾನು ಅಂದಾಜು ಪ್ರಕಾರನೇ ಯಾವತ್ತೂ ಮಾಡೋದು. ಎಲ್ಲ ತುಂಬ ಕರೆಕ್ಟಾಗಿತ್ತು, ಸಕ್ಕರೆ ರವೆಗೆ ಕರೆಕ್ಟಾಗಿತ್ತು. ಆಮೇಲೆ ಎಲ್ಲ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಎಲ್ಲ ಮಾಡಿದ್ದಾದಮೇಲೆ ಹಾಲು ಕಾಯಿಸಿಟ್ಕೊಂಡಿರಬೇಕು, ಹಸಿಯಲ್ಲಿ ಹಾಕ್ಬಾರ್ದು. ಕಾಯಿಸಿಟ್ಕೊಂಡು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಡೆ ಕಟ್ಕೋಬೇಕು. ಪೂರ್ತಿ ಹಾಲು ಹಾಕ್ಬಿಟ್ಟು ಎಲ್ಲ ಕಲಸಿದ್ರು ಚೆನ್ನಾಗಿರಲ್ಲ, ಒಂದೊಂದು ಸಲ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಡೆ ಕಟ್ಕೋತೀನಿ. ಆವಾಗ ಕರೆಕ್ಟಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಉಂಡೆ ಕಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ರವೆ ಉಂಡೆ ಮಾತ್ರ, ತುಂಬ ಚೆನ್ನಾಗಾಗಿತ್ತು. ನಾನು ಈ ರೀತಿ ಮಾಡ್ತೀನಿ ರವೆ ಉಂಡೆನ. ಉಂಡೆ ಎಲ್ಲ ಕಟ್ಟಿದಾದಮೇಲೆ ಸ್ವಲ್ಪ ಆರಕ್ಕಿಟ್ಬಿಟ್ರೆ ಗಟ್ಟಿಗೆ ಚೆನ್ನಾಗಿ ಆಗ್ಬಿಡುತ್ತೆ. ಸಾಫ್ಟಾಗಿತ್ತು ಮಾತ್ರ.
ಎಲ್ಲ ಉಂಡೆ ಕಟ್ಟಿದ್ದಾದಮೇಲೆ ಆಮೇಲೆ ನೈಟ್ಗೆ ಅಡುಗೆ ಮಾಡೋಣ, ಏನಾದರೂ ಅಡುಗೆ ಮಾಡಬೇಕಲ್ಲ, ಭಾನುವಾರ ನಾನ್ ವೆಜ್ಜೇ ಮಾಡಬೇಕು, ಬೇರೆ ಏನೂ ಮಾಡೋಂಗಿಲ್ಲ ಅಂದ್ಬಿಟ್ಟು ನಾನ್ ವೆಜ್ಜೇ ತೊಗೊಂಬಂದಿದ್ರು, ಚಿಕನ್ ತೊಗೊಂಬಂದಿದ್ರು ನಮ್ಮ ಮನೇಲಿ. ಚಿಕನ್ ಗೊಜ್ಜು ಮಾಡಿ ಗೀ ರೈಸ್ ಮಾಡಿದ್ದೆ. ಅದು ಅಷ್ಟೇ ಊಟ ತುಂಬಾ ಚೆನ್ನಾಗಿತ್ತು. ಗೀ ರೈಸ್ಗೆ ಚಿಕನ್ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಅದು ಊಟ ಎಲ್ಲ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು, ಆಮೇಲೆ ಮಲ್ಕೊಂಡ್ವಿ ಅಷ್ಟೇ. ಅದು ಲಾಗು ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ ನಾನು. ಆಮೇಲೆ ನೆಕ್ಸ್ಟ್ ಡೇ ಹೇಳಿದ್ನಲ್ಲ ಸೊಪ್ಪು ಸಾರು ಮಾಡಿದ್ದೆ ಇವತ್ತು ಅಂದ್ಬಿಟ್ಟು ಅಂತ, ಬೆರಕೆ ಸೊಪ್ಪು ಹಾಕಿ ಬಸ್ ಸೊಪ್ಪು ಸಾರು ಮಾಡಿದ್ದೆ. ಪಾಲಕ್ಕು, ದಂಟಿನ ಸೊಪ್ಪು, ಆಮೇಲೆ ಸಬ್ಬಕ್ಕಿ ಸೊಪ್ಪು ಮೂರು ಹಾಕಿ ಸೊಪ್ಪು ಸಾರು ಮಾಡಿದ್ದೆ. ಸೊಪ್ಪು ಸಾರು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅದನ್ನು ವೀಡಿಯೋನ ಮಾಡ್ಕೊಂಡಿಲ್ಲ. ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲೇ ಮಾಡಿದ್ದೆ, ಒಂದು ದಿವಸ ಸೊಪ್ಪು ಸಾರು ಮಾಡೋದನ್ನೇ ಹಾಕಿದ್ದೆ ಅಂದ್ಬಿಟ್ಟು ಈ ಸಾ ಇವತ್ತೇನೂ ಅಲ್ಲ ವೀಡಿಯೋನ ಮಾಡ್ಕೊಂಡಿಲ್ಲ, ಹಾಗೆ ಮಾಡಿದ್ದೀನಿ. ನುಗ್ಗೆ ಸೊಪ್ಪು ಪಲ್ಯ ಮಾಡಿ, ನುಗ್ಗೆ ಸೊಪ್ಪು ಪಲ್ಯನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ನುಗ್ಗೆ ಸೊಪ್ಪು ಪಲ್ಯ ಮಾಡಿ ಸೊಪ್ಪು ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಸಾರು ಅಷ್ಟೇ ಎಷ್ಟು ಚ ಬೆರಕೆ ಸೊಪ್ಪು ಸಾಂಬಾರೇ ಸಾಂಬಾರು ಸೂಪರಾಗಿತ್ತು. ತುಂಬ ಚೆನ್ನಾಗಾಗಿತ್ತು ಅಡುಗೆ ಮಾತ್ರ. ನಿನ್ನೆಯಿಂದ ಮೂರು ಮೂರು ಅಡುಗೆ ವೀಡಿಯೋ ಇದೇ ಆಗಿಬಿಟ್ಟಿದೆ. ಮುದ್ದೆಗೂ ಇಟ್ಟಿದ್ದೆ ಮುದ್ದೆ. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು ಅಂದ್ಬಿಟ್ಟು ಅವ್ರಿಗೊಂಚೂರು ಬಿಸಿ ಬಿಸಿ ಮುದ್ದೆ ಮಾಡಿ ಹಾಗೆ ಅವ್ರಿಗೆ ಕೊಟ್ಟೆ. ಊಟ ಮಾಡಿದ ತಕ್ಷಣ, ಅಡುಗೆ ಮಾಡಿದ ತಕ್ಷಣ ಊಟ ಇಕ್ಕೊಟ್ಟೆ ಅವ್ರಿಗೇ. ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಾಗಿತ್ತು. ನುಗ್ಗೆ ಸೊಪ್ಪು ಪಲ್ಯನೂ ಅಷ್ಟೇ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.